ಚಂದ್ರಾಯಪಟ್ಟಣ ನಾವು ಮುಂದೆ ಲ್ಯಾಂಡ್ ಅನ್ನು ಮಾಡೋದಲ್ಲ ನಮಗೆ ಅವಶ್ಯಕತೆ ಇದ್ದರೆ ಬೇರೆ ಕಡೆ ನಾವು ಕಂಡುಕೋತೀವಿ ಮತ್ತು ರೈತರಿಗೆ ಇನ್ನೊಂದನ್ನು ಕಾಂಪೆನ್ಸೇಷನ್ ಅಂತೂ ಜಿಲ್ಲಾಧಿಕಾರಿಗಳು ನಿರ್ಣಯ ಮಾಡ್ತಾರೆ ಭೂ ಪರಿಹಾರ ಬೇಡ ನಮಗೆ ಭೂಮಿ ಕೊಡಿ ಪರ್ಯಾಯವಾಗಿ ಅಂತ ಕೇಳಿದಾಗ ಅವ್ರಿಗೆ ಏನು ಡೆವಲಪ್ ಲ್ಯಾಂಡ್ ಇರ್ತದೆ ಡೆವಲಪ್ ಲ್ಯಾಂಡ್ ನಲ್ಲಿ ಇವತ್ತು ಒಂದ್ ಎಕರೆಯಲ್ಲಿ ಅವರಿಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಸ್ಕೇರ್ ಫುಟ್ ಭೂಮಿಯನ್ನು ಕೊಡ್ತೀವಿ ನಾವು ಬಹಳ ವಿಚಾರವನ್ನು ಮಾಡಿ ಈ ಕಡೆ ಇಂಡಸ್ಟ್ರೀಸ್ಗೂ ಕೂಡ ಅನುಕೂಲ ಆಗಬೇಕು ಈ ಕಡೆ ರೈತರಿಗೂ ಕೂಡ ವಿಶೇಷವಾಗಿ ಏನು ನೀರಾವರಿ ಒಳಪಟ್ಟಿದ್ದಾವೆ ಊರಿಗೆ ಅದಕ್ಕೆ ಇದ್ದಾವೆ ಅವ್ರಿಗೂ ಅನುಕೂಲ ಆಗಿರಬೇಕು ದಿನದಿಂದ ಒಂದು ಒಳ್ಳೆಯ ನಿರ್ಣಯವನ್ನು ಮುಖ್ಯಮಂತ್ರಿಗಳು ಏನು ಮೀಟಿಂಗ್ ಮಾಡಿದ್ರು ಆ ಮೀಟಿಂಗ್ನಲ್ಲಿ ನಂತರ ನಾವು ತುಂಬ ಸಹ ಸಾಹೇಬ್ರ ಮಾಡಿ ಪ್ರಾಪ ತಮ್ಮ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ನಾವು ನೂರು ಎಕರೆ ಎಷ್ಟು ಅಂತ ತುಂಡು ಸಹ ನಾವು ಏನು ಭೂ ಸ್ವಾಧೀನವನ್ನು ಮುಂದುವರಿಸ್ಕೊಂಡು ಅಂತ ಹೇಳಿ ಆ ಮೂರು ಹಳ್ಳಿಗಳನ್ನ ನಾವು ನೋಟಿಫೈ ಮಾಡಿಲ್ಲ ದಯವಿಟ್ಟು ರೈತರು ಮತ್ತು ಹೋರಾಟಗಾರರು ಮತ್ತು ಏನೋ ಇದ್ದೀರಿ ದಯವಿಟ್ಟು ತಾವು ಇದನ್ನ ನಿಮ್ಮ ಇದಕ್ಕೆ ಮಾನ್ಯತೆ ಕೊಟ್ಟು ನಾವು ಇಷ್ಟೆಲ್ಲ ಮಾಡಿದ್ದೀವಿ ಈಗ ಅದಕ್ಕೆ ಈ ಹೋರಾಟ ಕೈ ಬಿಡಿ ಸಹಕಾರ ಮಾಡಿ ಭೂ ಪರಿಹಾರವನ್ನು ಕೂಡ ಕೂಡ ಕೊಡ್ತದೆ ಭೂ ಪರಿಹಾರ ಕೊಡ್ತೀವಿ ಜಿಲ್ಲಾಧಿಕಾರಿಗಳು ಲಿಬ್ರಲ್ ಆಗಿ ಭೂ ಪರಿಹಾರವನ್ನು ಕೊಡ್ತಾರೆ ಡೆವಲಪ್ ಲ್ಯಾಂಡ್ ಅನ್ನು ಕೂಡ ನಾವು ಕೊಡ್ತೀವಿ ಮತ್ತು ಮೂರು ಹಳ್ಳಿಗಳ ನೂರು ಎಕರೆನ ಈಗಾಗಲೇ ನಾವು ಏನು ತಾವು ಕಲ್ವತಾದಂಥ ಭೂಮಿ ಇದೆ ಮತ್ತು ಗ್ರಾಮ ಹಂತ್ಕೊಂಡಿದೆ ಅದನ್ನು ನಾವು ಈಗಾಗಲೇ ಅದನ್ನು ആ നോട്ടിഫിക്കേഷൻ മാില്ല ഐനൂറക്കാനുള്ള